ಇಲಾಖೆಯಲ್ಲಿ ಖಾಲಿ ಹುದ್ದೆಗಳಿದ್ದಾವೆ. ನಮ್ಮಲ್ಲಿ ಆಡಿಟ್ ಡಿಪಾರ್ಟ್ಮೆಂಟ್ ಇತ್ತು, ಕೋಆಪರೇಟಿವ್ ಆಡಿಟ್. ಕೋಆಪರೇಟಿವ್ ಆಡಿಟ್ ಡಿಪಾರ್ಟ್ಮೆಂಟನ್ನು ಈಗ 3 ವರ್ಷದ ಮುಂಚೆ ಸ್ಟೇಟ್ ಅಕೌಂಟ್ಸ್ ಡಿಪಾರ್ಟ್ಮೆಂಟಿಗೆ ಮರ್ಜ್ ಮಾಡಿಬಿಟ್ಟಿದೆ. ಸ್ಟೇಟ್ ಅಕೌಂಟ್ಸ್ಗೆ ಮರ್ಜ್ ಮಾಡಿದ್ರಿಂದ ನಮ್ಮಲ್ಲೆಲ್ಲ ಆಡಿಟ್ ರಿಪೋರ್ಟ್ಸ್ಗಳು ಎಲ್ಲ ಚಾರ್ಟೆಡ್ ಅಕೌಂಟೆಂಟ್ಗಳ ಕಡೆಯಿಂದ ಮಾಡಿಸ್ತಾ ಇದ್ರು. ಚಾರ್ಟೆಡ್ ಅಕೌಂಟೆಂಟ್ಗಳು ಮಾಡೋದಕ್ಕೂ ನಮ್ಮ ಕೋಆಪರೇಟಿವ್ ಆಡಿಟರ್ಸ್ ಮಾಡೋದಕ್ಕೂ ವ್ಯತ್ಯಾಸ ಏನಿದೆ ಅಂದರೆ, ಅವರು ಬರೀ ಎಲ್ಲ ಅವರು ರೆಸಿಪ್ಟ್ಸ್ ಆ್ಯಂಡ್ ಪೇಮೆಂಟ್ಸನ್ನು ಮಾತ್ರ ಅವರು ವೆರಿಫೈ ಮಾಡ್ತಾರೆ. ಕೋಆಪರೇಟಿವ್ ಆಡಿಟರ್ಸ್ ಏನು ಮಾಡ್ತಾರೆ, ಪ್ರೊಪ್ರೈಟರಿ ಆಡಿಟ್ ಅಂತ ಮಾಡ್ತಾರೆ. ಎಲ್ಲೇ ಖರ್ಚು ಮಾಡಿದ್ರು ಕೂಡ ಈ ಖರ್ಚು ನಿಯಮಾನುಸಾರ ಇದೆಯಾ ಇಲ್ವಾ ಅಂತ ಇವ್ರು ನೋಡ್ತಾರೆ. That is proprietary audit ಅಂತ ನಾವು ಕರಿತೇವೆ. ಈ ನಮ್ಮಲ್ಲಿ ಪ್ರೊಪ್ರೈಟರಿ ಆಡಿಟ್ ನಡೀತಾ ಇರಲಿಲ್ಲ, ಈಗ ನಮ್ಮಲ್ಲಿ ಬಂದಿದೆ. ಈಗ ನಾನು ಕಾಯ್ದೆಲ್ಲೂ ಕೂಡ ಮೊನ್ನೆ ತಿದ್ದುಪಡಿಗಳು ತಂದಿದ್ರಲ್ಲಿ ಅದು ಸೇರಿಸಿದ್ದೀನಿ. 3 ವರ್ಷದಲ್ಲಿ ಒಂದು ವರ್ಷನಾದರೂ ಕೂಡ ಸಹಕಾರಿ ಇಲಾಖೆ ಕೋಆಪರೇಟಿವ್ ಆಡಿಟ್ ಡಿಪಾರ್ಟ್ಮೆಂಟಿಂದ ಆಡಿಟ್ ಮಾಡಿಸ್ಬೇಕು ಅಂತ ಹೇಳಿ ಆ ನಿಯಮನೂ ಕೂಡ ತಿದ್ದುಪಡಿ ಮಾಡಿದ್ದೇನೆ. ಅದರಿಂದ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆ ಅಧಿಕಾರಿಗಳು ಆಡಿಟ್ ಮಾಡಲಿಕ್ಕೆ ಬೇಕಾಗ್ತದೆ. ಸುಮಾರು ಒಂದು 400 ಜನ ಆಡಿಟರ್ಸ್ನ ನೇಮಕಾತಿ ಮಾಡಬೇಕು ಅಂತೇಳಿ ನಾವು ಸಂಬಂಧಪಟ್ಟಂಥ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಈಗಾಗಲೇ ಮನವಿನೂ ಕೂಡ ಕೊಡುವಂಥ ಪ್ರಯತ್ನ ಮಾಡಿದ್ದೇವೆ, ಮಾಡ್ತೇವೆ. ಇನ್ನೂ ಹೆಚ್ಚು ಜನ ನೇಮಕಾತಿ ಮಾಡ್ತೇವೆ.